ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಕೋತಿದ್ದೀರಾ? ಹೌದು, ವಿಡಿಯೋ ಮಾಡ್ತಾ ಇದ್ದೀನಿ, ವಿಷಯ ಇದೆ, ಅದಕ್ಕೋಸ್ಕರ. ನೀವು ತಮ್ಲೈನಲ್ಲೂ ನೋಡಿರ್ತೀರ, ಅರ್ಥ ಆಗಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ನಂದು ರೀಸೆಂಟಾಗೇ ಆಫ್ ಮಾನಿಟೈಸೇಷನ್ ಆಯಿತು. ಆವಾಗಲೂ ಆವಾಗ ಒಂದು ವಿಡಿಯೋ ಮಾಡಿದ್ದೆ. ಮತ್ತು ನಾನು motivation ವಿಡಿಯೋ ಆಗಲಿ ಏನೂ ಮಾಡಿಲ್ಲ ಅನ್ಕೋತೀನಿ, ಮಾಡಿಲ್ಲ. ಆಮೇಲಿಂದ ಇವಾಗಲೇ ಮಾಡ್ತಾ ಇರೋದು. ಇವಾಗೂ ಒಂದು ಕಾರಣ ಇದೆ. ಏನು ಅಂದರೆ, ನಂದು ಆಫ್ ಮಾನಿಟೈಸೇಷನ್ನು ಆಯಿತು, ಮತ್ತು ಬೇಗನೆ ನನಗೆ ಫುಲ್ ಮಾನಿಟೈಸೇಷನ್ ಕೂಡ ಆಯಿತು. ಆ ವಿಷಯನ ನಿಮ್ಮ ಮುಂದೆ ಹೇಳಬೇಕು ಅಂತಲೇ, ಎಲ್ರಿಗೂ ಧನ್ಯವಾದ ಅರ್ಪಿಸಬೇಕು ಅಂತಲೇ ಈ ವಿಡಿಯೋನ ಮಾಡ್ತಾ ಇರೋದು. ಯಾಕೆಂದರೆ ಎಲ್ಲರೂ ಹೌದು, ಮಾನಿಟೈಸೇಷನ್ ಆದಮೇಲೆ ವಿಡಿಯೋ ಮಾಡ್ತಾರೆ, ಇಲ್ಲ ಲೈವಲ್ಲಿ ಹೇಳ್ತಾರೆ, ಮತ್ತು ಆ್ಯಡ್ಸೆನ್ಸ್ ಪಿನ್ ಬಂದ ಮೇಲಿಂದನೂ ಕೆಲವರು ಮಾಡಿ ಎಲ್ಲನೂ ಟೋಟಲಾಗಿ ಮಾತಾಡ್ತಾರೆ. ನನಗೆ ಇವಾಗಲೇ ನಿಮ್ಮ ಮುಂದೆ ಹೇಳಬೇಕು ಅನ್ನಿಸ್ತು, ಮಾತಾಡಲೇಬೇಕು ಅನ್ನಿಸ್ತು. ನಾವು ಮನಸ್ಸಲ್ಲಿ ಧನ್ಯವಾದಗಳನ್ನ ಅರ್ಪಿಸಬಹುದು, ಆದರೆ ಎಲ್ಲರ ಮುಂದೆ ಅದನ್ನು ವ್ಯಕ್ತಪಡಿಸ್ದಂಗೆ ಆಗೋದಿಲ್ಲ. ಅದಕ್ಕೆ ಈ ವಿಡಿಯೋ ಮುಖಾಂತರ ಎಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸಬೇಕು. ಸೊ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ, ನಿಮ್ಗಳಿಂದ ನನಗೆ ಈ ಒಂದು ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಯಿತು. ನಿಮ್ಮೆಲ್ಲರ ಸಹಕಾರದಿಂದನೇ ನನಗೆ four thousand watch hour complete ಆಗಿ ಫುಲ್ ಮಾನಿಟೈಸೇಷನ್ ಆಯಿತು. ನನಗೂ ಈಗಲೇ ರೀಸೆಂಟಾಗಲೇ ನನಗದು ಬೆಳಕಿಗೆ ಬಂದಿದ್ದು, ನನಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ. ಮತ್ತು ಡಬ್ಲ್ಯೂ ಎಚ್ ಅದು ತೋರಿಸ್ತಾನೆ ಇತ್ತು. ಸೊ ನಾನು ಹಂಗೆ ಸ್ವಲ್ಪ ಸ್ವಲ್ಪ ದಿನ ವೆಯ್ಟ್ ಮಾಡಿದೆ. ಸೊ ಈಗ ಅದು ಕನ್ಫರ್ಮ್ ಆಯಿತು ನನಗೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮುಖಾಂತರ ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಸಪೋರ್ಟ್ ಕೊಡೋ ಮುಖಾಂತರ ಲೈವಲ್ಲಿ ನನಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗೋದಕ್ಕೆ ತುಂಬ ಸಹಾಯ ಮಾಡಿದ್ದೀರಾ. ನಾನು ವಿಡಿಯೋನೇ ಮಾಡ್ತಿದ್ರೆ ವಿಡಿಯೋದಲ್ಲಿ ನನಗೆ ಒಂದು ಕಾಲು ಪರ್ಸೆಂಟ್ ಅಷ್ಟೇ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಿದ್ದು, ಆಗ್ತಾನೆ ಇದ್ದಿದ್ದು ತುಂಬ ಲೇಟ್ ಆಗೋದು. ಲೈವ್ ಮಾಡಿ ಮಾಡಿದ್ರಿಂದನೇ ನನಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ ಆಯಿತು. ಯಾ ಇಲ್ಲ ಅಂದಿದ್ರೆ ಖಂಡಿತ ಡಬ್ಲ್ಯೂ ಎಚ್ ಇಷ್ಟು ಬೇಗ ಕಂಪ್ಲೀಟ್ ಆಗ್ತಿರ್ಲಿಲ್ಲ. ನನಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗುತ್ತಾ ಅನ್ನೋದೇ ನನಗೆ ಭರವಸೆ ಇರಲಿಲ್ಲ. ನಾನು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಾ, ಬೇಜಾರಲ್ಲಿದ್ದೀನಿ, ಕೊರ್ಗಿದ್ದೀನಿ, ಯಾಕೆ ನಮಗೆ ಈ ಥರ ಆಗ್ತಾಯಿದೆ, ಒಳ್ಳೆಯವ್ರಿಗೆ ಕಾಲ ಅಲ್ವಾ ಇದು ಅಂತ ತುಂಬ ಎಮೋಷ್ನಲ್ ಆಗಿದ್ದೀನಿ. ಮತ್ತು ಕೆಲವು ಮಾತುಗಳೂ ಬಂದಿದ್ದಾವೆ, ಇಂಡೈರೆಕ್ಟಾಗಿ ಬಂದಿರುತ್ತೆ. ಇವಳು ಏನು ಮಾಡ್ತಾ ಇದ್ದಾಳೆ ಲೈವಲ್ಲಿ, ಲೈವ್ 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 ಅಂದ್ಕೊಂಡು, ಏನಿದ್ರಿಂದ ಏನು ಸುಖ, ಏನಾದರೂ ಅರ್ನಿಂಗ್ ಮಾಡ್ತಾ ಇದ್ದಾಳ, ಎಲ್ಲಿ ಸಂಪಾದನೆ ಮಾಡ್ತಾ ಇದೆಯಾ ಏನು ಅಂತ ಕೇಳಿದ್ರು ಕೇಳಿರೋದು ಉಂಟು. ಏನು ಮಾಡ್ತಾ ಇದೆಯಾ ಅಂತ ಅಂದಿರೋದು ಉಂಟು. ಟೈಮ್ ವೇಸ್ಟ್ ಮಾಡ್ತಿದ್ದಾಳೆ ಅಂದಿರೋದು ಉಂಟು. ಡೇಟಾ ಫುಲ್ಲು ಸುಮ್ಮನೆ ವೇಸ್ಟು ಅದಕ್ಕೆ ಖರ್ಚು ಮಾಡಿಕೊಂಡು ಲೈವ್ ಮಾಡೋದು, ಏನೋ ಡಬ್ಲ್ಯೂ ಎಚ್ ಅಂತೆ, ಏನೋ ಮಾಡ್ತಾವಳಂತೆ, ಏನೇನೂ ಇಲ್ಲ ಅದರಲ್ಲಿ ಅನ್ನೋದು ಅಂದಿರೋದು ಉಂಟು. ಸೊ ಅದೆಲ್ಲ ಬರುತ್ತೆ ಸಹಜ, ನನಗೆ ಅಲ್ಲ ಪ್ರತಿಯೊಬ್ರಿಗೂ ಇಂಥ ಮಾತುಗಳು ಬಂದೇ ಬರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಪ್ರತಿ ಮನೇಲೂ ಸಮಸ್ಯೆ ಇದ್ದೇ ಇರುತ್ತೆ. ಸಪೋರ್ಟ್ ಕೊಟ್ಟರು ಅವ್ರಿಗೆ ಮನೆಯಿಂದ ಸಪೋರ್ಟ್ ಸಿಕ್ಕಿದ್ರೂ ಹೊರಗಡೆಯಿಂದ ಏನಾದರೂ ಮಾತು ಬರುತ್ತೆ, ಹಿಂಗೆ ಇದ್ದೇ ಇರುತ್ತೆ. ಸೊ ಆ ಥರ ನಾನು ತುಂಬಾ ಸಫರ್ ಪಟ್ಟಿದ್ದೀನಿ. ಆ ಒಂದು ಕಷ್ಟಕ್ಕೆ ಈ ಒಂದು ಪ್ರತಿಫಲ ಕಾಣಿಸ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಾ. ಸೊ ಇದು ನಾನೊಬ್ಬಳದೇ ಅಲ್ಲ, ನನ್ನ ಬೆನ್ನಿಂದೆ ಇಲ್ಲ ನಿನಗೆ ಆಗುತ್ತೆ, ನಿನಗೆ ಸಾಧ್ಯ ಇದೆ ಅಂತ ನನ್ನ ವೈ ಟಿ ಫ್ರೆಂಡ್ಸ್ಗಳೆಲ್ಲ ನನಗೆ ಧೈರ್ಯ ಕೊಟ್ಟರು. ನನಗೆ ಸ್ವಲ್ಪ ಹತ್ರದವರೆಲ್ಲ ಧೈರ್ಯ ಕೊಟ್ಟರು, ನಮ್ಮ ಫ್ಯಾಮಿಲಿಯಿಂದನೂ ಕೆಲವರು ಧೈರ್ಯ ಕೊಟ್ಟರು. ಸೊ ಆ ಒಂದು ಧೈರ್ಯದ ಮುಖಾಂತರನೇ ನಾನು ಇಲ್ಲಿವರೆಗೂ ತಾಳ್ಮೆಯಿಂದ ಇದ್ದು ಕಂಪ್ಲೀಟ್ ಮಾಡಿಕೊಂಡೆ. ನನಗೆ ಆ ಪಾಸಿಟಿವಿಟಿ, ನಾನು ಹೇಳಿದ್ದೆ ಮೊದಲೇ, ಖಂಡಿತ ನಮಗೆ ಟೈಮ್ ಬರುತ್ತೆ, ಒಳ್ಳೆಯವ್ರಿಗೆ ಒಳ್ಳೇದಾಗೇ ಆಗುತ್ತೆ. ದೇವರು ಯಾವುದೋ ಒಂದು ದಾರಿ ತೋರಿಸೇ ತೋರಿಸ್ತಾನೆ, ಯಾವುದೋ ಒಂದು ರೂಪದಲ್ಲಿ ಬಂದು ಕಾಪಾಡೇ ಕಾಪಾಡ್ತಾನೆ, ಕೈ ಬಿಡೋದಿಲ್ಲ. ನಮಗೂ ಒಂದು ಏನಂತೀವಿ, ಆ ಒಂದು ಒಳ್ಳೆ ಗಳಿಗೆ, ಒಳ್ಳೆ ಸಂದರ್ಭ ಬರುವಂತಹ ಒಂದು ಗಳಿಗೆ ಇದೆ. ಸೊ ಯಾರೂ ಬೇಜಾರಾಗಬೇಡಿ ಅಂತ ಹೇಳಿದ್ದೆ. ಅದಕ್ಕೆ ಇದೇ ಒಂದು ನಿದರ್ಶನ ನೋಡಿ ಆಗಿದೆ. ಈಗ ನೋಡಿ ನನಗೆ, ಅಂದರೆ ನಾನು ಹೇಳ್ತಾ ಇರೋದು ನಾನೇನೋ ಗೆದ್ಬಿಟ್ಟೆ ಅಂತ ಅಲ್ಲ, ಆದರೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಇಷ್ಟೆಲ್ಲ ಮಾಡಿದ್ದೇ ವೇಸ್ಟು ನಂಗೆ ಆಗೋಗೋದು ಅಲ್ವಾ. ಅರ್ನಿಂಗ್ ಮಾಡ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ಆದರೆ ಒಂದು ಲೈವ್ ಮಾಡಿ ಒಂದು ಮಾನಿಟೈಸೇಷನ್ ಮಾಡ್ಕೊಳ್ಳಿಲ್ಲ ಅಂದರೆ ನಮಗಾಗುವಂಥ ನೋವು, ಆ ಒಂದು ಅವಮಾನ ಬೇಡ, ಅದು ಹೇಳೋದೇ ಬೇಡ. ಎಷ್ಟೋ ಜನ ಈಗಲೂ ಅರ್ನಿಂಗ್ ಮಾಡ್ತಾ ಇಲ್ಲ, ಆದರೆ ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ. ಆದರೆ ಅವ್ರಿಗೊಂದು ಸ್ವಲ್ಪ ಸಮಾಧಾನ ಇದೆ. ಏನಕ್ಕೆ ಅಂದರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ನಾವು ಮಾನಿಟೈಸೇಷನ್ ಆಗಿದೆ ಅನ್ನೋ ಒಂದು ಒಂದು ಹೆಮ್ಮೆ ಇದೆ ಅವ್ರಿಗೆ. ಸೊ ಹಾಗಾಗಿ ನಾವು ಇಷ್ಟೆಲ್ಲ ಮಾಡಿನೂ ಒಂದು ಮಾನಿಟೈಸೇಷನ್ ಆಗಲಿಲ್ಲ ಅಂದರೆ ಅಂದರೆ ಏನೋ ಒಂಥರ ಬಂದಿದ್ದಕ್ಕೂ ಏನೂ ಯೂಸ್ ಇಲ್ಲ ಅನ್ನೋ ಥರ ಆಗೋಯ್ತದೆ. ಇಷ್ಟೆಲ್ಲ ಕಷ್ಟಪಟ್ಟು ಒಂದು ವರ್ಷ ತನಕ ಸತತ ಪ್ರಯತ್ನ ಪಟ್ಟಿದ್ದೀವಿ, ಏನು ಬಂತು ಈ ಒಂದು ಇದಾಗುತ್ತೆ. ಇನ್ನೊಂದು ಹೇಳ್ತೇನೆ ಹೊಸಬ್ರಿಗೆ, ನೀವು ಖಂಡಿತ ನೀವು ವಿಡಿಯೋಗಳಲ್ಲಿ ನೀವು ತಗೊಳ್ಬಹುದು ಡಬ್ಲ್ಯೂ ಎಚ್ನ. ಆದರೆ ಲೈವ್ ಮಾಡ್ತಿ ಈಗ ನನಗನ್ನೋ ಪ್ರಕಾರ ಫಿಫ್ಟಿ ಫಿಫ್ಟಿ ಲೈವ್ ಮುಖಾಂತರ ಡಬ್ಲ್ಯೂ ಎಚ್ ಜಾಸ್ತಿ ಆಗ್ತಾ ಇರೋದು. ವಿಡಿಯೋ ಅಂದರೆ ಕೆಲವ್ರಿಗೆ ಲಕ್ಕು, ವಿಡಿಯೋನೇ ಮಾಡ್ಕೊಂಡು ಹೋದ್ರೂ ಆಗುತ್ತೆ, ಲೈವ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾನು ಕೆಲವ್ರಿಗೆ ಸಜೆಷನ್ ಮಾಡಿದ್ದೀನಿ, ಅವರ ವಿಡಿಯೋಗಳು ಚೆನ್ನಾಗಿ ಓಡ್ತಾ ಇದ್ದರೆ ನೀವು ಲೈವ್ ಮಾಡೋ ಅವಶ್ಯಕತೆ ಇಲ್ಲ. ವಿಡಿಯೋಗಳು ಆಗ್ತಾ ಇಲ್ಲ, ಜಾಸ್ತಿ ವ್ಯೂಸ್ ಬರ್ತಿಲ್ಲ ಅಂದರೆ ಲೈವ್ ಮಾಡ್ಕೊಳ್ಳಿ. ಆದರೆ ಸಿಕ್ಕಾಪಟ್ಟೆ ಲೈವ್ ಅಂತ ತಲೆ ಕೆಡ್ಸ್ಕೊಂಬೇಡಿ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ, ಯಾವ ಟೈಮಲ್ಲಿ ನಿಮಗೆ ಫ್ರೀ ಇರ್ತೀರಾ, ಮತ್ತು ಯಾವ ಟೈಮಲ್ಲಿ ನಿಮ್ಗೆ ಸರಿ ಹೊಂದುತ್ತೆ ಅವಾಗ ಮಾಡ್ಕೊಳ್ಳಿ, ಲೈವ್ ಮಾಡಿ, ಇಲ್ಲ ಅಂತಿಲ್ಲ. ಇಲ್ಲ ಸ್ವಲ್ಪ ಮ್ಯೂಟ್ ಲೈವ್ ಮಾಡ್ಕೊಳ್ಳಿ. ನಾನು ಕೊನೆ ಕೊನೆಗೆ ನಾನು ಮಾಡಿದ್ದೆ ಅದನ್ನು, ನಾನು ಫೇಸ್ ಲೈವ್ ಎಲ್ಲ ಬಿಟ್ಬಿಟ್ಟೆ, ತುಂಬ ದಿನ ಆಗೋಯ್ತು. ಇನ್ನು ಮುಂದೆ ನೋಡಬೇಕು, ಯಾವಾಗಾದರೂ ಅಪರೂಪಕ್ಕೆ ಮಾತ್ರನೇ ನಾನು ಫೇಸ್ ಲೈವ್ ಬರೋದು. ಸೊ ಯಾಕೆಂದರೆ ಏನಂತೀವಿ, ಏನೂ ಯೂಸ್ ಇಲ್ಲ, ಫೇಸ್ ಲೈವಿಂದ ಏನೋ ಹೇಳಿದರು ತುಂಬ ಬೇಗ ಆಗುತ್ತೆ, ಡಬ್ಲ್ಯೂ ಎಚ್ ಆಗ್ಬೋದು ಅಂತ ಕೆಲವರು ಹೇಳಿದರು. ಅದು ಏನೂ ಯೂಸ್ ಇಲ್ಲ, ಆ ಥರ ತುಂಬ ಆಗಿದೆ. ಕಷ್ಟಪಟ್ಟಿದ್ದೀವಿ, ಆದ್ರೂ ಫಲ ಸಿಕ್ಕಲಿಲ್ಲ, ಆದರೂ ಬಿಡಲಿಲ್ಲ. ಒಂದು ತಾಳ್ಮೆಯಿಂದ ಕಾಯ್ದಿದ್ದಕ್ಕೂ ಸಾರ್ಥಕತೆ ಆಯಿತು, ಅದಕ್ಕೆ ಪ್ರತಿಫಲ ಸಿಕ್ತು. ಇವಾಗ ಇದಾಗಿರಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಹೋಪ್ ಕಳ್ಕೊಂಡ್ಬಿಡ್ತಿದ್ದೆ. ಒಂದು ವರ್ಷದೊಳಗಡೆ ನನಗೆ ಆಗಲಿರಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನನಗೆ Yt ಬಗ್ಗೆ ಒಳ್ಳೆ ಒಪಿನಿಯನ್ ಇರ್ತಿರ್ಲಿಲ್ಲ. ನಿಜ ಹೇಳ್ತೀನಿ, ಈಗಲೂ ಅಷ್ಟೇ ಕಷ್ಟ ಇದೆ ಮುಂದೆ, ಆದ್ರೂ ನಮಗೆ ದಾರಿ ಸಿಕ್ಕೇ ಸಿಗುತ್ತೆ. ವ್ಯೂಸ್ ಬರ್ತಿಲ್ಲ, ಹೌದು, ನಂದಂತೂ ವ್ಯೂಸ್ ಬಿದ್ದೋಗಿದೆ ಇವಾಗ. ಅದೇನೋ ಹೇಳ್ತಾರೆ ಮೊನಿಟೈಸೇಷನ್ ಆದಮೇಲೆಲ್ಲ ವ್ಯೂಸ್ ಎಲ್ಲ ಕಮ್ಮಿ ಆಗುತ್ತಂತೆ, ಗೊತ್ತಿಲ್ಲ. ನಂದಾದರೆ ಇನ್ನೊಂದು ಹೇಳ್ತೀನಿ, ನಂದು ಯಾವ ವಿಡಿಯೋನೂ ವೈರಲ್ ಆಗಿಲ್ಲ. ಬರಕ್ ನೋಡಿ ಬೇಕಾದ್ರೆ ನಂದು ಯಾವ ವಿಡಿಯೋನೂ ಒಂದು ಕೆ ಹೋಗಿಲ್ಲ ಇವಾಗ ತಕ್ಷಣಕ್ಕೆ. ನೋಡಿ ಬೇಕಾದರೆ ಒಂದು ಯಾವುದೋ ಒಂದು ಐನೂರು ಹೋಗಿರ್ಬೋದು, ಒಂದು ಒಂದು ಕೆಗೆ ನಿಯರ್ ಇದೆ, ಒಂದು ಕೆ ಆಗಿಲ್ಲ, ಯಾವ ವಿಡಿಯೋನೂ ವೈರಲ್ ಆಗಿಲ್ಲ. ಆದರೆ ಬೇಜಾರಿದೆ, ವೈರಲ್ ಆಗಿಲ್ವಲ್ಲ, ನಾನು ಒಳ್ಳೆ ಕಂಟೆಂಟ್ ಕೊಡ್ತಿಲ್ವ ಅಂತ. ನಾನು ಒಂದೇ ಒಂದೇ ಕಂಟೆಂಟ್ ಇಟ್ಕೊಂಡು ಒಂದೇ ಕ್ಯಾಟಗರಿ ತೊಗೊಂಡು ಬಂದೋಳು ಈಗ ಮಿಕ್ಸಪ್ ಆದೆ, ಅಂದರೆ ವ್ಲಾಗ್ ಥರನೇ ಮಾಡ್ತಾಯಿದ್ದೀನಿ. ಯಾಕೆ ಯಾಕೆ ಅಂದರೆ ಯಾವ ಕಂಟೆಂಟು ನನ್ನ ತೊಗೊಂಡೋಗುತ್ತೆ Yt, ಯಾವುದು ಜನ ಇಷ್ಟಪಡ್ತಾರೆ, ಯಾವ ಇದ್ರ ಮೇಲೆ ನಾವು ನಮ್ಮ ಒಂದು ಚಾನಲ್ ಗ್ರೋ ಆಗ್ಬೋದು, ಇದನ್ನು ನಾನು ನೋಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮಗೆ ಅನಿಸ್ಬೋದು ಕುಕ್ಕಿಂಗಿಂದ ನಾನು ಬೇರೆ ಬೇರೆ ಕಂಟೆಂಟ್ಗಳು ಕೊಡ್ತಾ ಇರ್ಬೋದು. ಆದರೆ ಖಂಡಿತ ಒಳ್ಳೆ ಇನ್ಫಾರ್ಮೇಷನ್ ಅಂತೂ ನಾನು ನಿಮಗೆಲ್ಲ ತಲುಪಿಸ್ತೀನಿ, ಅದಂತೂ ಭರವಸೆ ಕೊಡ್ತೇನೆ. ಮತ್ತು ಯಾರೆಲ್ಲ ನನ್ನ ವೈ ಟಿ ಜ ವೈ ಟಿಲಿದ್ದಾರೆ ಫ್ರೆಂಡ್ಸ್ಗಳು, ಸಿಸ್ಟರ್ಸ್, ಬ್ರದರ್ಸ್ಗೆ ಎಲ್ಲರಿಗೂ ಆಲ್ the best ಹೇಳ್ತೀನಿ. ಅವ್ರ ಚಾನಲೆಲ್ಲ ಬೇಗ ಮೊನಿಟೈಸೇಷನ್ ಆಗಲಿ. ನನ್ನ ಜೊತೆಗೆ ಬಂದಿರೋರು ಇನ್ನೂ ಮೊನಿಟೈಸೇಷನ್ ಆಗಿಲ್ಲ, ಅವ್ರಿಗೂ ಇವಾಗ ನಾನು ಎಷ್ಟು ಅಲ್ಲಿ ಹಿಂದೆ ನಾನು ನೋವು ಪಟ್ಟಿದ್ದೀನೋ ಆದರೂ ಎರಡರಷ್ಟು ಪಟ್ಟಿರ್ತಾರೆ ಕೆಲವರು. ಹೇಳೋಕ್ಕಾಗಲ್ಲ, ಅವ್ರವ್ರ ಮನೆ ಪರಿಸ್ಥಿತಿ ಹೆಂಗೆ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದು ಯಾಕೆ ದೇವರು ಬೇಗ ಅವ್ರಿಗೆ ಒಂದು ಫಲ ಕೊಡ್ತಿಲ್ಲ ಗೊತ್ತಿಲ್ಲ. ಬಟ್ ಅವ್ರಿಗೆಲ್ಲ ಬೇಗ ಮೊನಿಟೈಸೇಷನ್ ಆಗಲಿ ಅಂತಲೇ ನಾನು ಬೇಡ್ಕೊಳ್ಳೋದು. ಮತ್ತು ನನ್ನನ್ನು ಇಲ್ಲಿ ಹೇಗೆ ನೀವೆಲ್ಲ ನನ್ನ ಜೊತೆಗೆ ಸಪೋರ್ಟಾಗಿ ನಿಂತಿದ್ರು ಒಂದು ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಲಿಕ್ಕೆ, ಯಾಕೆ ಹೇಗೆ ನಿಮ್ಮೆಲ್ಲರ ಸಹಕಾರದಿಂದ ನನಗೆ ಮೊನಿಟೈಸೇಷನ್ ಆಯಿತು, ಹಾಗೆಯೇ ಮುಂದೆನೂ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನನ್ನನ್ನು ಹೊರಗಡೆ ಇಡಬೇಡಿ, ನಿಮ್ಮ ಮನೆ ಮಗಳಾಗಿ ನೋಡಿ. ನಿಮ್ಮ ವೈ ಟಿ ಜ ವೈ ಟಿ ಫ್ಯಾಮಿಲಿಲಿ ನಾನು ಒಬ್ಬಳು. ಸೊ ಯಾರೂ ಅಷ್ಟೇ, ನಾನು ನನಗೆ ಯಾರ ಮೇಲೂ ಖಂಡಿತ ಹೇಳ್ತೀನಿ ದ್ವೇಷ ಇಲ್ಲ, ಯಾರ ಮೇಲೂ ದ್ವೇಷ ಮಾಡೋಕ್ಕೆ ಇಷ್ಟ ಆಗಲ್ಲ. ಒಂದು ಟಾಪ್ ಒಂದು ವಿಷಯ ಬಂದರೆ ಬೇಕಾದ್ರೆ ಚಾಲೆಂಜಾಗಿ ತೊಗೋತೀನಿ, ಹಾಗಂತ ನಾನು ದ್ವೇಷ ಮಾಡೋಳೆ ಅಲ್ಲ. ಮತ್ತು ಎಲ್ರೂ ಎಲ್ರೂ ಒಂದೇ ಸಮನಾಗಿ ನೋಡೋವಂಥವಳು. ಮತ್ತು ಎಲ್ರಿಗೂ ಹೊಸಬ್ರಿಗೂ ಅರ್ಥ ಆಗುತ್ತೆ, ನಾವು ಯಾಕಂದ್ರೆ ಅದು ನೋಡ್ಕೊಂಡು ಬಂದಿರೋರು. ಸೊ ಹೊಸಬ್ರಿಗೂ ಅಷ್ಟೇ ನಮ್ಮ ಕೈಲಿ ಏನಷ್ಟು ಏನಾಗುತ್ತೋ ಸಪೋರ್ಟ್ ಮಾಡೋಣ. ಹೊಸಬ್ರಿಗೆ ಏನು ಕೇಳಿದ್ರೂ ನಾನು ಹೇಳ್ಕೊಡ್ತೇನೆ, ನನಗೆ ಗೊತ್ತಿರೋದು. ನನಗೆ ಗೊತ್ತಿಲ್ಲದಿರೋದು ನಾನು ಇನ್ನೂ ಕಲಿತಾ ಇದ್ದೀನಿ, ನನಗೆ ಅರ್ಥ ಆಗ್ತಾಯಿಲ್ಲ ಕೆಲವೊಂದು. Yt ಆ ಥರ ಆಗಿದೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಈಗ ರೀಸೆಂಟಾಗಿ ನನ್ನ ಫ್ರೆಂಡಿಗೆ ರೀಯೂಸ್ ಕಂಟೆಂಟ್ ಅಂತ ಕೊಟ್ರಂತೆ. ಯಾಕೆ ಕೊಟ್ಟರು ಗೊತ್ತಿಲ್ಲ, ಅವಳೆಲ್ಲ ಅವಳದೇ ವಿಡಿಯೋ ಇದೆ ಅದು, ಆದರೆ ಯಾಕೆ ಕೊಟ್ಟರು ಅರ್ಥ ಆಗಲ್ಲ. ಕಾಪಿರೈಟ್ ಬರುತ್ತೆ, ಕಾಪಿ ಸ್ಟ್ರೈಕ್ ಬರುತ್ತೆ, ರೀಯೂಸ್ ಕಂಟೆಂಟ್ ಬರುತ್ತೆ. ಸೊ ಹುಷಾರಾಗಿರಿ. ಈಗಂತೂ ಮೊದಲು ಥರ ಇಲ್ಲ Yt, ಬೇಗ ವ್ಯೂಸ್ ಕೊಡಲ್ಲ, ಮತ್ತು ನಾವು ಅಂದ್ಕೊಂಡಂಗಿರಲ್ಲ. ಯಾವ ಟೈಮಲ್ಲಿ ಹಾಕಿದ್ರು ಅಷ್ಟೇ, ನಾವು ಈ ಟೈಮಲ್ಲೇ ಹಾಕಿದ್ರೆ ಸಖತ್ತಾಗಿ ಓಡುತ್ತೆ ಅನ್ನೋದೆಲ್ಲ ಸುಳ್ಳು ಒಂದೊಂದ್ಸತಿ ಅನಿಸುತ್ತೆ. ಮತ್ತು ಆದರೆ ಆ ಟೈಮಲ್ಲಿ ಏನು ನಡೆಯುತ್ತೆ ನೋಡಿ ಸುತ್ತಮುತ್ತ ಅಂಥ ಕಂಟೆಂಟ್ ಅಂತೂ ಸ್ವಲ್ಪ ಆದರೂ ಹೋಗ್ಬೋದು. ನೀವು ಯಾವ ಥರ ಕ್ವಾಲಿಟಿ ವಿಡಿಯೋಗಳನ್ನ ಕೊಡ್ತೀರ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಸಬ್ಸ್ಕ್ರೈಬರ್ಸು ಹೆಂಗಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಹೊರಗಡೆ ಪಬ್ಲಿಕ್ ಬರಬೇಕು, ಪಬ್ಲಿಕ್ಕಿಂದನೇ ನಮ್ಮ ಒಂದು ಗ್ರೋ ಆಗೋದು ಚಾನಲ್ಲು. ಅವರ ಬೆಂಬಲ ಸಿಕ್ಕಲೇಬೇಕು. ಕಡೆಗೆ ನಮ್ಮ ಪಬ್ಲಿಕ್ ಬರಲಿಲ್ಲ ಅಂದರೆ ನಮ್ಮ ನಾವು ಅರ್ನಿಂಗ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಬಂದಿರೋದು ಅರ್ನಿಂಗ್ ಮಾಡಲಿಲ್ಲ ಅಂದರೆ, ನನಗೆ ನಾನು ಹೇಳ್ತೀನಿ ಕೇಳಿ, ನನಗೂ ಏನು ನಾನು ದುಡ್ಡು ಮಾಡಬೇಕು ಅಂತ ಖಂಡಿತ ವೈಟಿಗೆ ಬಂದಿಲ್ಲ. ಆದರೆ ಅರ್ನಿಂಗ್ ಮಾಡಲಿಲ್ಲ ಅಂದರೆ ಬೆಲೆ ಇರಲ್ಲ. ನೀನು ಬಂದ್ರೂ ಎಲ್ಲರೂ ಕೇಳೋದು ಅಷ್ಟೇ, ನೀನು ಏನು ಮಾಡಿದೆ, ನೀನೇನು ಅರ್ನಿಂಗೇ ಮಾಡಲಿಲ್ಲ. ಸಂಪಾದನೆ ಮಾಡಿದ್ರೆ ಮಾತ್ರನೇ ಈ ಒಂದು ಸಮಾಜದಲ್ಲಿ ಬೆಲೆ ಸಿಗೋದು. ಸಂಪಾದನೆ ಮಾಡಲಿಲ್ಲ, ನಾನೆಲ್ಲ ಒಳ್ಳೆ ಒಳ್ಳೆ ಇದು ಅಂದರೆ ಕೊಡುಗೆ ಕೊಡ್ತಾ ಇದ್ದೀನಿ ಅಂದ್ರೂ ಜನ ಅದಕ್ಕೆ ಮಹತ್ವ ಕೊಡಲ್ಲ. ಅರ್ನಿಂಗ್ ಮಾಡ್ತಾ ಇದ್ದಾಳೆ, ಓ ಹಾಗಾದರೆ ಬಿಡು, ಕೆಲಸ ಮಾಡ್ತಾ ಇದ್ದಾಳೆ, ಅದರಿಂದ ಸಂಪಾದನೆ ಮಾಡ್ತಾ ಇದ್ದಾಳೆ, ಅದು ಫ್ಯಾಮಿಲಿಯಿಂದನೂ ಅದೇ ಮಾತು ಬರುತ್ತೆ, ಎಲ್ಲರಿಂದನೂ ಅದೇ ಮಾತು ಬರುತ್ತೆ. ಸೊ ಈ ಈ ಒಂದು ಜರ್ನಿಲಿ ತುಂಬ ಬೇಜಾನು ಕಲ್ತಿದ್ದೀನಿ. ಈ ಲೈವ್ ಈ ಒಂದು ಲೈವ್ ಜರ್ನಿನ ನಾನು ನನ್ನ ಜೀವನದಲ್ಲಿ ಮರೆಯಲ್ಲ. ಮೊದಲು ಹೇಳಿದ್ದೆ, ಈಗಲೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ. ಈ ಲೈವ್ ಅನ್ನೋದು ನನಗೆ ಒಂದು ದೊಡ್ಡ ಅಧ್ಯಾಯ, ಪಾಠ ಕಲಿಸಿದೆ ನನ್ನ ಒಂದು ಜೀವನದಲ್ಲಿ. ತುಂಬ ಕಲ್ತಿದ್ದೀನಿ ಇದರಲ್ಲಿ. ಕೆಲವ್ರದ್ದು ಅಂದರೆ ಯಾರೆಲ್ಲ ನನ್ನ ಜೊತೆಗೆ ಜರ್ನಿ ಮಾಡ್ತಿದ್ದಾರೆ, ಮೊದಲೆಲ್ಲ ಕೆಲವರು ಹೇಗಿದ್ರು, ಕೆಲವು ಮಧ್ಯದಲ್ಲಿ ಹೇಗೆ ಕೆಲವರು ಹೊರ್ಟೋದ್ರು, ಕೆಲವರು ಇನ್ನೂ ಈ ಜೊತೆಗೆ ಹಂಗೆ ಬರ್ತಾ ಇದ್ದಾರೆ. ಹಾಗಂತ ಅವ್ರದ್ದು ತಪ್ಪು, ಹಾಗೆ ನಮ್ಮ ಜೊತೆ ಇರ್ಲ್ವಲ್ಲ ಅನ್ನೋ ಥರ ಇಲ್ಲ. ಅದು ಅವ್ರವರು ವೈಯಕ್ತಿಕ ಕೆಲವು ಕಾರಣಾಂತರಿಕ ಕಾರಣಾಂತರದಿಂದ ಕೆಲವರು ದೂರ ಆಗಿರ್ತಾರೆ. ಒಪ್ಕೊಳ್ಳೋಣ, ಸಪೋರ್ಟ್ ಸಿಕ್ಕಲಿಲ್ಲ ಅಂತ ನಾವು ಅನ್ಕೊಬೋದು. ಬಟ್ ಅವ್ರವ್ರ ವೈಯಕ್ತಿಕವಾಗಿ ಏನೇನಾದರೂ ಪ್ರಾಬ್ಲಮ್ ಇರುತ್ತೆ. ಹಿಂಗೆ ಇದಂತ ಹೇಳ್ತೀನಿ ನೋಡಿ, ಇವಾಗ ನಾವು ಅಂತಿರ್ತೀವಿ ನಾನು ಮುಂದೆ ಹಿಂಗೇ ಇರ್ತೇನೆ ಇದೇ ಥರ ಅಂತ ಹೇಳೋಕ್ಕಾಗೋದಿಲ್ಲ. ವೈಟಿಲಿ ಯಾವಾಗ ಬೇಕಾದ್ರೂ ತುಂಬ ನೋಡಿ, ಇವಾಗ ಟಾಸ್ಕ್ಗಳಿದ್ದಾವೆ, ಈಗಲೇ ನನಗೆ ಮುಗ್ದೋಗ್ಲಿಲ್ಲ, ಬಂದ್ಬಿಡಲ್ಲ, ಅಮೌಂಟ್ ಬಂದ್ಬಿಡಲ್ಲ, ಡಾಲರ್ಸ್ ಕಂಪ್ಲೀಟ್ ಮಾಡಬೇಕು, ಟೆನ್ ಡಾಲರ್ಸ್ ಕಂಪ್ಲೀಟ್ ಮಾಡಬೇಕು, ಮತ್ತು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕು, ಅದಾದಮೇಲೆ ಮತ್ತೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡಬೇಕು. ಹೀಗೆ ಬೇಜಾನ್ ಪರೀಕ್ಷೆಗಳು ಬರ್ತವೆ ವೈಟಿಲಿ. ಕಡೆಗೆ ಬರೋದೇನೆ ವ್ಯೂಸ್. ವ್ಯೂಸು ವೈರಲ್ ಆಗಲಿಲ್ಲ ಅಂದರೆ ನಾವು ಏನೇ ಮಾಡಿದ್ರು ಈ ಒಂದು ವೈಟಿಲಿ ಗ್ರೋ ಆಗೋಕ್ಕಾಗಲ್ಲ. ಗ್ರೋ ಆಗಬೇಕು ಅಂದರೆ ವ್ಯೂಸ್ ಬರಬೇಕು. ಆಮೇಲೆ ತುಂಬ ಸೀರಿಯಸ್ ಆಗಿ ತೊಗೊಬಾರ್ದು. ನಾನಂತೂ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಸೀರಿಯಸ್ ಆಗಿ ತೊಗೊಂಬಿಟ್ಟಿದ್ದೀನಿ. ಆದ್ರೂ ಅನ್ಕೋತಾ ಇದ್ದೀನಿ, ಇಲ್ಲ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಬಾರ್ದು, ನಾನು ಇದನ್ನು ಸುಮ್ಮನೆ ಒಂದು ನನಗೇನು ಗೊತ್ತಿದೆ ನಾಲೆಡ್ಜು ಆಗ್ತಾ ಹೋಗಬೇಕು, ಕಂಟೆಂಟ್ ಕೊಡ್ತಾ ಹೋಗಬೇಕು, ಒಂದಲ್ಲ ಒಂದು ಸತಿ ಕೈ ಹಿಡಿಯುತ್ತೆ ಅಷ್ಟೇ. ಆ ಥರ ತೊಗೊಬೇಕು, ಈಸಿಯಾಗಿ ತೊಗೊಬೇಕು. ಸೀರಿಯಸ್ಸಾಗಿ ನಾವು ಇದ್ರಲ್ಲಿ ಮಾಡ್ತೀವಿ ಅಂದರೆ ಪ್ರಯೋಗಗಳು ಮಾಡಬೇಕಾಗುತ್ತೆ, ಎಡಿಟಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಬೇಕಾಗುತ್ತೆ, ತಮ್ಲೈನ್ ಸಖತ್ತಾಗಿ ಕೊಡಬೇಕಾಗುತ್ತೆ, ಅದ್ರ ಬಗ್ಗೆ ನನಗೆ ಆಳವಾಗಿ ಗೊತ್ತಿರಬೇಕಾಗುತ್ತೆ, ಇದೆಲ್ಲ ಇರಬೇಕು. ಮತ್ತು ಚೆನ್ನಾಗಿ ವಿಡಿಯೋಗಳು ಕ್ಲಾರಿಟಿ ಇರಬೇಕು. ಇದೆಲ್ಲನೂ ಒಂದು ಮ್ಯಾಟ್ರ್ ಆಗುತ್ತೆ ಇದರಲ್ಲಿ. ಸೊ ಅದಕ್ಕಿಂತ ಎಲ್ಲದಕ್ಕೂ ವೈಟಿ ಜನಗಳಿಗೆ ತಲುಪಿಸ್ಬೇಕು. ನಮ್ಮ ವಿಡಿಯೋಗಳನ್ನ ವೈಟಿ ತಲುಪಿಸ್ಲಿಲ್ಲ ಅಂದರೆ ನಾವು ಏನೇ ಮಾಡಿದ್ರೂ ನಾವು ಫೇಮಸ್ ಆಗಲ್ಲ, ಅಂದರೆ ಒಂದು ಗ್ರೋ ಆಗಲ್ಲ ಚಾನಲು. ಸೊ ಇದನ್ನು ಹೇಳಬೇಕಾಗಿತ್ತು. ಮೇಯ್ನಾಗಿ ನನಗೆ ಈ ಒಂದು ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಿರೋ ಬಗ್ಗೆ ನಿಮಗೆ ಹೇಳಬೇಕಾಗಿತ್ತು, ಅದಕ್ಕೆ ಈ ವಿಡಿಯೋ ಮಾಡಿದೆ. ಮತ್ತೇನಪ್ಪ ಅಂದರೆ ಇನ್ನು ಮುಂದೆ ಇದೆ ಡಾಲರ್ಸ್ ಕಂಪ್ಲೀಟ್ ಮಾಡೋ ಒಂದು ಟಾಸ್ಕ್ ಇದೆ, ಅದರಲ್ಲೂ ನಾನು ಮುಂದೆ ಹೋಗ್ತಾ ಇದ್ದೀನಿ. ನೋಡೋಣ, ಅದು ಕಂಪ್ಲೀಟ್ ಆಗುತ್ತೆ, ಟೆನ್ ಡಾಲರ್ಸ್ ಕಂಪ್ಲೀಟ್ ಆಗುತ್ತೆ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ಮುಂದೆ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಆದರೆ ಇದರಲ್ಲಿ ನನಗೆ ನನಗೆ ಒಂದು ತುಂಬ ಎಕ್ಸೈಟ್ ಖುಷಿ ಆಗೋಯ್ತಪ್ಪ ಅನ್ನೋ ಥರ ಏನೂ ಇಲ್ಲ. ಆದರೆ ಯಾಕೆ ಅಂದರೆ ನಾವು ಅಷ್ಟು ಇದರಲ್ಲಿ ಕೆಲಸ ಮಾಡಿದ್ದೀವಿ ಅಂದರೆ, ಅಂದರೆ ಲೈವಲ್ಲಿ ಕುತ್ಕೊಂಡು ಸಿಕ್ಕಾಪಟ್ಟೆ ಟೈಮ್ ಕೊಟ್ಟಿದ್ದೀವಿ ಅಂದರೆ ಲೈವ್ಗೆ ಡಬ್ಲ್ಯೂ ಎಚ್ಗೋಸ್ಕರ ಎಷ್ಟು ಡೇಟಾ ಖರ್ಚು ಮಾಡ್ಕೊಂಡಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ, ಎಷ್ಟು ನಿದ್ದೆ ಅರ್ಚ ಹಾಳಾಗಿದೆ ನಮಗೆ ಗೊತ್ತಿಲ್ಲ, ಆರೋಗ್ಯ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಆ ಮಟ್ಟಕ್ಕೆ ಒಂದು ವೈ ಟಿ ಲೈವ್ ಅನ್ನೋದು ಪಾಠ ಕಲಿಸಿದೆ. ಸೊ ನೀವು ಅನ್ಕೊಬೋದು ಹೊಸಬ್ರಿಗೆ ಏನೂ ಗೊತ್ತಾಗಲ್ಲ, ಆದ್ರೂ ನಾನು ನನಗೇನು ಅನಿಸುತ್ತೋ ನಾನು ಓಪನ್ ಆಗಿ ನಾನು ಮಾತಾಡ್ತೀನಿ, ಡೈರೆಕ್ಟಾಗಿ ಹೇಳೋಳು ನಾನು. ಸೊ ಯಾರೆಲ್ಲ ಹೊಸ್ದಾಗಿ ಇವಾಗ ಲೈವ್ ಮಾಡ್ತಾಯಿದ್ದೀರೋ, ಸೊ ತುಂಬಾ ಅದಕ್ಕೆ ಅಡಿಕ್ಟ್ ಆಗಬೇಡಿ. ನಾನು ಹೇಳೋ ನನ್ನ ಪರ್ಸ್ನಲ್ ಒಪಿನಿಯನ್ ಇದು, ತುಂಬ ಅಡಿಕ್ಟ್ ಆಗಬೇಡಿ. ನಿಮಗೆ ಫ್ರೀ ಟೈಮ್ ಇದ್ದಾಗ ಮಾತ್ರ ಮಾಡ್ಕೊಳ್ಳಿ. ಮತ್ತು ಸಿಕ್ಕಾಪಟ್ಟೆ ಸಪೋರ್ಟ್ಗೆ ಹೋಗಬೇಡಿ. ಸಪೋರ್ಟ್ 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 ಅಂತ ಹೋಗ್ಕೊಂಡು ಕಡೆಗೆ ಡಬ್ಲ್ಯೂ ಎಚ್ಚು ನೀನು ಸಪೋರ್ಟ್ ಕೊಟ್ಟಷ್ಟು ಸಿಗುತ್ತೆ ಅನ್ನೋದು ನನಗಂತೂ ಭರವಸೆ ಇಲ್ಲ. ಸೊ ಹಾಗಾಗಿ ನಿಮಗೆ ಆದಷ್ಟು ನಿಮಗೆ ಎಲ್ಲಿ ನಿಮಗೆ ಅಂದರೆ ಹೌದಪ್ಪ ನಾನು ಏನು ಅಂದರೆ ನಾನು ನಿಮ್ಮ ಟೈಮ್ಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋ ಕಡೆ ಸಪೋರ್ಟ್ ಕೊಡಿ. ಆಮೇಲೆ ನೀವು ನಿಮ್ಗೆ ಯಾವ ಅನುಕೂಲನೋ ಆವಾಗ ಲೈವ್ ಮಾಡ್ಕೊಳ್ಳಿ. ನೈಟ್ ಲೈವು ನಾನು ನನ್ನ ನನ್ನ ಕ ನನ್ನ ನನ್ನ ಪ್ರಕಾರ ಹೇಳೋದಾದರೆ ನೈಟ್ ಲೈವ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ ಲೇಡೀಸ್ಗೆ. ಹುಷಾರಾಗಿ ಮಾಡಿ. ನಮ್ಮ ಒಂದು ಏನಂತೀವಿ, ನಮ್ಮ ಹುಷಾರು ನಮ್ಮ ಕೈಲಿರಬೇಕು, ನಮಗೆ ಗೊತ್ತಿರಬೇಕು ನಾವು ಲೈವಲ್ಲಿ ಇದ್ದೀವಿ, ನಾವು ಯಾವ ಥರ ಮಾತಾಡಬೇಕು, ಯಾವ ಥರ ಇರಬೇಕು ಅನ್ನೋದನ್ನು ನಾವು ಕಲ್ತಿರ್ಬೇಕಾಗುತ್ತೆ. ಅದೇ ಥರ ನಡ್ಕೊಬೇಕು. ನಾವು ಹೇಗೆ ಬೇಕು ಹಾಗೆ ನಡ್ಕೊಂಡು ಮಾತಾಡ್ಕೊಂಡಿದ್ರೆ ಅದು ಅದೇ ಥರ ಹೋಗುತ್ತೆ. ಲೂಸ್ ಕೊಟ್ಟರೆ ಲೂಸಾಗಿರುತ್ತೆ. ಹಂಗಂತ ಟೈಟ್ ಮಾಡ್ಬ ಟೈಟಾಗಿರಬೇಕು, ಸಿಕ್ಕಾಪಟ್ಟೆ ಸ್ಟ್ರಿಕ್ಟಲ್ಲಿ ಇದು ಮಾಡಬೇಕು ಅನ್ನೋದು ನಾನು ಹೇಳಲ್ಲ.
ಯಾವ ಥರ ತೊಗೊಂಡು ಹೋಗ್ಬೇಕು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಫೇಸ್ ಲೈವೇ ಮಾಡಲಿ, ಮ್ಯೂಟ್ ಲೈವೇ ಮಾಡಲಿ, ಅಥವಾ ಒಂದು ಫೋಟೋ ಡಿ ಪಿ ಹಾಕ್ಬಿಟ್ಟೆ ಮಾಡಲಿ. ಸೊ ಲೈವ್ನ ಲೈವ್ ಥರನೇ ಮಾಡಿ. ಸೊ ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ, ನನಗೆ ಗೊತ್ತಿರೋರಿಗೆ, ನನಗೆ ಸಪೋರ್ಟ್ ಮಾಡಿರೋರಿಗೆ ನನ್ನ ಕಡೆಯಿಂದ ನಾನು ನನ್ನ ನನಗೇನು ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡೇ ಮಾಡ್ತೀನಿ. ಕಲಿಸುತ್ತೆ Yt ಕಲಿಸ್ತಾ ಇದೆ, ಕಲಿಯೋಣ. ಇದು ಒಂದು ನಮ್ಮ ಲೈಫಲ್ಲಿ ಒಂದು ಭಾಗ ಅಂತ ತಗೊಂಡಿದ್ದೀವಿ, ಮುಂದಕ್ಕೆ ಹೋಗೋಣ. ಎಲ್ರಿಗೂ ಒಳ್ಳೇದಾಗಲಿ, ಬೇಗ ಮೊನಿಟೈಸೇಷನ್ ಆಗಲಿ, ಆ್ಯಡ್ಸೆನ್ಸ್ ಪಿನ್ ಬರಲಿ, ಮತ್ತು ಬೇಗ ಅರ್ನಿಂಗ್ ಆಗಲಿ. ಇದು ನನ್ನ ಒಂದು ಆಸೆ. ಎಲ್ರಿಗೂ, ನನ್ನ ಜೊತೆಗೆ ಬರ್ತಿರೋರ್ಗೆ ಎಲ್ಲರಿಗೂ, ಹೊಸಬ್ರಿಗೂ ಸಹ ಹೊಸಬ್ರು ಸಹ ಚೆನ್ನಾಗಿ ಅಂದರೆ ಡಬ್ಲ್ಯೂ ಎಚ್ ಬೇಗ ಬೇಗ ಗ್ರೋ ಆಗಲಿ. ನಮ್ಮಂಗೆ ನೀವು ತಪ್ಪು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಕೊಂಡು ಬರೀ ನಮ್ಮನ್ನೆಲ್ಲ ಬರೀ ನೈಂಟಿ ಪರ್ಸೆಂಟ್ ಲೈವಲ್ಲೇ ತೊಡಗಿಸ್ಕೊಳ್ಳೋಕೆ ಹೋಗಬೇಡಿ. ಮನೆ ಕಡೆನೂ ಗಮನ ಕೊಡಿ, ಅಕ್ಕಪಕ್ಕನೂ ಗಮನ ಕೊಡಿ. ಸೊ ಫ್ಯಾಮಿಲಿ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದು ಅಂದಾಗುತ್ತದು, ನಾವು ಬೇಡ ಅಂದ್ರೂ ಹೆಂಗಾಗ್ಬಿಡುತ್ತೆ ಮೈಂಡ್ ಅಂದರೆ ಲೈವು ಲೈವ್ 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 ಅಂದ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಸಪೋರ್ಟ್ಗೆ ಹೋಗಬೇಕು, ಲೈವ್ ಮಾಡಲ್ಲ ನಾವು ಅಂದ್ಕೊಳ್ಳೋಣ, ಒಂದೇ ಟೈಮ್ ಎರಡು ಟೈಮ್ ಮಾಡ್ತೀವಿ, ಸಪೋರ್ಟ್ಗೆ ಹೋಗಲೇಬೇಕು ಅನ್ಸ್ಬಿಡುತ್ತೆ. ಬಟ್ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇರೋದು, ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಗಂದ್ರೆ ಹೇಳ್ಕೊಡೋರು ಇರಲಿಲ್ಲ ಅಷ್ಟೊಂದು. ಸೊ ನಮ್ಗೆ ಏನು ಗೊತ್ತದನ್ನು ನಾವು ಮಾಡ್ಕೊಂಡು ಹೋಗಿದ್ದೀವಿ. ಬಟ್ ನೀವು ನಿಮಗೆ ಇದು ನೋಡಿದ್ದೀರಿ, ಹೊಸಬ್ರು ನೋಡ್ತಾ ಇದ್ದೀರಾ, ವಿಡಿಯೋ ಕಡೆನೂ ಗಮನ ಕೊಡಿ, ವಿಡಿಯೋನೂ ಚೆನ್ನಾಗಾಗಿ ಆ ಟೈಮಲ್ಲಿ ಏನು ಕಂಟೆಂಟ್ ಕೇಳುತ್ತೆ ನೋಡಿ, ಜನ ಏನು ಇಷ್ಟಪಡ್ತಾರೆ ನೋಡಿ ಅಂತ ಕಂಟೆಂಟ್ ಕೊಡಿ. ಕ್ಯಾಟಗರಿ ನಿಮಗೆ ಸೆಟ್ ಆಗುವಂಥದ್ದನ್ನ ನೀವು ಚೂಸ್ ಮಾಡ್ಕೊಳ್ಳಿ. ಇದನ್ನು ನಾನು ಹೇಳ್ತಿದ್ದೀನಿ. ನಿಮ್ಗೆಲ್ರಿಗೂ ಆಲ್ the best ಅಂತ ಹೇಳ್ತಾ ಮತ್ತು ಮತ್ತೊಮ್ಮೆ ಹೇಳ್ತೀನಿ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರೋ, ನನಗೆ ಖಂಡಿತ ಯಾರು ಒಂದು ಹೆಸ್ರನ್ನು ತೊಗೊಳಕ್ಕೆ ನಾನು ಇಷ್ಟಪಡಲ್ಲ. ಯಾಕೆ ಅಂದರೆ ಎಲ್ಲರೂ ನನ್ನ ಮನಸ್ಸಲ್ಲಿದ್ದೀರಾ. ಯಾರೆಲ್ಲ ಜಾಸ್ತಿ ಸಪೋರ್ಟ್ ಕೊಟ್ಟಿದ್ದೀರಾ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನಗೆ ಬಂದು ಸಪೋರ್ಟ್ ಕೊಟ್ಟು ಹೋಗಿದ್ದೀರಾ, ಯಾರೆಲ್ಲ ನನಗೆ ಮನಸ್ಸಿಂದ ವಿಶ್ ಮಾಡಿದ್ದೀರಾ, ನೀನು ಬೇಗ ಮೊನಿಟೈಸೇಷನ್ ಆಗಲಿ ಅಂತ ಎಲ್ಲರೂ ವಿಶ್ ಮಾಡಿದ್ದೀರಾ, ಅವ್ರಿಗೆಲ್ರಿಗೂ ಧನ್ಯವಾದಗಳು. ಎಲ್ಲರಿಗೂ ನನಗೆ ಸಪೋರ್ಟ್ ಸಿಕ್ಕಿದೆ, ಎಲ್ಲರೂ ನನ್ನ ನನಗೆ ಶುಭ ಹಾರೈಸಿದ್ದಾರೆ. ಡಬ್ಲ್ಯೂ ಎಚ್ ಅದಕ್ಕೆ ಆಗಿದ್ದು ನಿಮ್ಮೆಲ್ಲರ ಒಂದು ಸಪೋರ್ಟಿಂದನೇ. ಯಾರು ನೋಡಿ ಹೇಗೆ ನಾವು ಬಯಸ್ತೇವೋ ಆ ಥರ ಆಗುತ್ತೆ ಅಂತಾರಲ್ಲ, ಸೊ ಎಲ್ಲರಿಂದನೂ ಒಳ್ಳೆ ಒಪಿನಿಯನ್ ಬಂತು, ನಿನಗಾಗೆ ಆಗುತ್ತೆ, ನಿನಗೆ ಖಂಡಿತ ಸಾಧ್ಯ ಇದೆ ಅಂತ ಪಾಸಿಟಿವ್ ಆಗಿ ನನಗಿಂತ ನನ್ನ ಜೊತೆ ಇರೋರು, ನನ್ನ Yt ಫ್ರೆಂಡ್ಸ್ ಆಗಲಿ, ಎಲ್ಲರೂ ನನ್ನ ಫ್ಯಾಮಿಲಿ ಎಲ್ಲ ಇದ್ದರು. ಸೊ ಹಂಗಾಗಿ ನನಗೆ ಬೇಗ ಆಯಿತು ಅಷ್ಟೇ. ಸೊ ಅಂದರೆ ನಮ್ಮ ಪ್ರಯತ್ನ ಬಿಡಬಾರ್ದು, ನಮ್ಮ ಪ್ರಯತ್ನ ಇದ್ದರೆ ಮಾತ್ರ ಸಾಧ್ಯ. ಈಗ ಮುಂದೆ ವಿಡಿಯೋಗಳ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಲೈವ್ ಆಗೋಗಿದೆ, ಸೊ ವಿಡಿಯೋಗಳು ಮಾಡ್ತಾಯಿದ್ದೇನೆ. ಸೊ ವಿಡಿಯೋಗಳ್ನ ಸ್ವಲ್ಪ ಎಲ್ಲರೂ ನೋಡಿ ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಚೆನ್ನಾಗಿರೋ ಕಂಟೆಂಟೇ ಕೊಡ್ತೀನಿ. ಸುಮ್ಮನೆ ಏನಪ್ಪ ಏನು ಸಿಕ್ಕಲಿಲ್ಲ ಇದರಲ್ಲಿ ಇನ್ಫಾರ್ಮೇಷನ್ ಅಂತ ಹೋಗಬಾರ್ದು ಯಾರೂ. ಅದರಲ್ಲಿ ಏನಾದರೂ ಇನ್ಫಾರ್ಮೇಷನ್ ಇರಲೇಬೇಕು ಅಂತ ಇನ್ಫಾರ್ಮೇಷನ್ ಇರೋವಂಥ ಕಂಟೆಂಟ್ಗಳು ಕೊಡಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರನೇ ನಾನು Yಟಿಗೆ ಕಾಲಿಟ್ಟಿರೋದು. ಸೊ ಇನ್ನು ಮೇಲೆ ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಬೇಕು.
ಎಲ್ಲರ ಸಪೋರ್ಟ್ ಸಿಗುತ್ತೆ, ಈ ಚಾನಲ್ ಮುಂದಕ್ಕೆ ಹೋಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಈ ವಿಡಿಯೋನ ಮುಕ್ತ ಮುಕ್ತಾಯ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಹೃದಯಪೂರ್ವಕ ಮತ್ತೊಮ್ಮೆ ಧನ್ಯವಾದಗಳು. ಮತ್ತು ಸಪೋರ್ಟ್ ಕೊಟ್ಟಿರೋರು ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಇನ್ನೊಂದು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Thank you so much. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ, ಮತ್ತು Subscribe ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಅನ್ನೋದು, ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.